ಹಾಯ್, ಹಲೋ, ನಮಸ್ಕಾರ ರೀ. Welcome to my channel. ಇದು ನಾವು ಎಲ್ಲಿಗೆ ಬಂದೇವಂದ್ರೆ ಶೃಂಗೇರಿ ಶಾರದಾಂಬೆಗೆ ಫ್ಯಾಮ್ಲಿ ಸಮೇತ ಬಂದೇವ. ಆಮೇಲೆ ಇಲ್ಲಿ ಮೊದಲಿಗೆ ಇಲ್ಲಿ ಬಂದಾಗ ಟೈಮಿಂಗ್ ಐದು ಗಂಟೆ ಆಗಿತ್ರದ. ದೇ ಹೊಳೆ ಸ್ನಾನ ಮಾಡಿ ಮೊದಲೇ ಅಂದ್ಕೊಂಡಿದ್ದೀವಿ ನಾವು ಹೊಳೆ ಸ್ನಾನ ಮಾಡಬೇಕು, ಮಾಡಿ ಬಂದ ದೇವ್ರ ಪ್ರದಕ್ಷಿಣೆ ಹಾಕಬೇಕಂತ ಮನೇಲಿ ಏನೋ ನಾ ಬೇಡ್ಕೊಂಡಿದ್ದೆ ನಾ. ಮಗಳು ಟೆಂತ್ ಇದ್ದಾಗ ಬೇಡ್ಕೊಂಡಿದ್ದೆ, ರಿಸಲ್ಟ್ ಚಲೋ ಬತ್ತಂದ್ರೆ ನಿನಗೆ ದೀಡ್ ನಮಸ್ಕಾರ ಹಾಕ್ತೀನಮ್ಮ, ಮತ್ತು ನನ್ನ ಮಗಳದ ಚಲೋ ರಿಸಲ್ಟ್ ಬರಲಿ ಅಂತ ಬೇಡ್ಕೊಂಡಿದ್ದೆ ನಾ ರೀ. ಆಮೇಲೆ ಟೆಂತ್ ಇದ್ದಾಗೂ ಬರೋದಾಗಲಿಲ್ಲ. ಆಮೇಲೆ ಸೆಕೆಂಡ್ ಇಯರು ಆಯಿತು. ಸೆಕೆಂಡ್ ಇದ್ದಾಗ ರೀ ರಿಸಲ್ಟ್ ಚಲೋ ಆಗಂಟ ಬರ್ಬೇಕಂತ ಎರಡು ಕಡೆ ಎರಡು ಬರ್ಬೇಕಂತ ಮನಸ್ಸಿನಾಗ ಅಂದ್ಕೊಂಡೆನಿ ರೀ. ಆಮೇಲೆ ಟೆಂತು ಚಲೋ ಆಯಿತು, ಸೆಕೆಂಡ್ರಿ ಚಲೋ ಆಯಿತು, ಎರಡು ಕಡೆ ಬಂದೇವು ನೋಡಿರಿ. ಎರಡು ಎರಡು ಥರಾಗ ಉತ್ತಮ ಅಂಕ ತೆಗದಳ. ಆಮೇಲೆ ಸೈನ್ಸು ಮಾಡ್ಯಾಳ ರೀ, ರಿಸಲ್ಟ್ ಚಲೋ ಆಯಿತು. ಮತ್ತೊಂದು ನಾ ಹೇಳ್ತೇನೆ ನೋಡಿರಿ, ನೀವು ದೇವ್ರಿಗೆ ಬರಬೇಕಾದ್ರೆ ನೀವು ಮನೆಯಲ್ಲೇ ಬೇಡ್ಕೋರಿ, ನೀವು ಏನು ಮನಸ್ಸಿನಾಗ ಬೇಡ್ಕೋರಿ, ಏನೋ ಬೇಡ್ಕೋರಿ ಅಂತ ಮೀನುಗಳಿಗೆ ಆಹಾರ ಮಾತ್ರ ತಪ್ಪದೆ ತೊಗೊಂಬನ್ನಿ ನೋಡಿರಿ. ಅದೊಂದು ಹೇಳ್ತೀನಿ. ಗೋಧಿ ಹಿಟ್ಟು ಮನೆಯಲ್ಲಿ ತೊಗೊಂಬಂದ್ರೆ ತುಂಬ ಒಳ್ಳೇದು ನೋಡಿರಿ. ಅದು ಇಲ್ಲಿ ಚುರುಮುರಿ ಹಾಕ್ತಾರೆ ಖರೆ, ಚುರುಮುರಿ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ ನೋಡಿರಿ. ಈಗ ನಾವು ಗೋಧಿ ಹಿಟ್ಟು ತಂದಕ್ಕೆ ನಾವು ತುಂಬ ಸಂತೋಷ ಆಯ್ತು ನೋಡ್ರಣ್ಣ. ನಾ ಅಂದ್ರೆ ಮನೆಯಾಗ ನಂದು ಹೌದು ಹೊಲದಾಗಿನ ಮೀನುಗಳಿಗೆ ನಾ ಗೋಧಿ ಹಿಟ್ಟು ಹಾಕ್ತೀನಿ ರೀ. ನಾ ಸಣ್ಣ ಸಣ್ಣ ಉಂಡೆ ಮಾಡಿ ಯಾವತ್ತೂ ಹೊಲ್ದ ಹೊಲಕ್ಕೆ ಹೋದ್ನ್ಯಾರ ಉಂಡೆ ಒಕ್ಕೋತ ಇರ್ತೀನಿ ರೀ ನಾ. ನಮ್ಮ ಹೊಲದಾಗೂ ಬಾವಿಯಲ್ಲಿ ಮೀನುಗಳದಾವ, ಅದಕ್ಕೆ ಅದನ್ನು ನೋಡ್ಕೊಂಡು ನಾನು ಇಲ್ಲಿ ಮೀನುಗಳಿಗೆ ಗೋಧಿ ಹಿಟ್ಟು ತಂದಿದ್ದು ನೋಡಿರಿ ನಾನು ಇಲ್ಲಿ. ಮತ್ತು ಬ್ಯಾಂಗಡಿ ಕವರ್ನಾಗ ಕಲಸ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿ ಅದಕ್ಕೆ ನೋಡ್ರಿ ಹೆಂಗೆ ಹೆಂಗೆ ಜಿಗದ್ ಜಿಗದ್ ಹಿಡಿತಾವೆ ನೋಡಿರಿ. ಆಮೇಲೆ ಸೈಡ್ ಜನ ಇದ್ದವ್ರು ಬಂದು ನೀವು ಏನು ತಂದಿರಿ, ನೀವೇನು ತಂದಿರಿ ಅಂತ ಕೇಳಾಕತ್ತಾರ. ಅವ್ರಿಗೆ ಹೇಳಿದೆ ರೀ, ನಮ್ಮ ಮನೆಯಿಂದ ಗೋಧಿ ಹಿಟ್ಟು ತಂದೀನಿ ಅಂತ ಹೇಳಿರಿ ಅಂತ. ನಾವು ಸ್ವಲ್ಪ ಕೊಡಿರಿ ಅಂದರು, ಕೊಟ್ಟೆ ನೋಡ್ರಿ ಅವ್ರಿಗೆ ಭೀ. ಅವರು ಎಲ್ಲ ಒಗದ್ರ. ಮತ್ತು ಸೈಡಿದ್ದು ಜನ ಎಲ್ಲ ಬಂದು ವಿಡಿಯೋ ಎಲ್ಲ ಇಲ್ಲೇ ಮಾಡ್ಕೊಳಕತ್ತಾರ ನೋಡ್ರಿ ಎಲ್ಲರೂ ಚಕ. ಫೋನಿಂದ ವಿಡಿಯೋ ಎಲ್ಲ ಇಲ್ಲೇ ಮಾಡ್ಕೊಳಕತ್ತಾರ. ಆ ಮೀನುಗಳೆಲ್ಲ ನಮ್ಮ ಹತ್ರನೇ ಬಂದಿತ್ತು ನೋಡ್ರಿ ಎಲ್ಲರೂ ಚಕ. ಒಂದು ಚುರುಮುರಿ ಒಗದ್ರ ಏನೂ ತಿಂತಾ ಇದ್ದಿಲ್ಲ ನೋಡ್ರಿ ಅವು, ಹಂಗೆ ಹರ್ಕೊಂಡು ಹೊಂಟಿದ್ದವ. ಗೋಧಿ ಹಿಟ್ಟು ಇಷ್ಟಪಟ್ಟು ತಿಂತಾವ. ಅದೊಂದು ಹೇಳ್ತೇನೆ ನೋಡ್ರಿ. ನೀವು ಏನರೇ ಮನೆ ಮ ಬೇಡ್ಕೊಳ್ಳೋರಿದ್ರಂದ್ರೆ ಅಂತ ಮೀನುಗಳಿಗೆ ಆಹಾರ ಏನರ ತರಬೇಕಾದ್ರೆ ಮನೆಯಿಂದ ಗೋಧಿ ಹಿಟ್ಟು ತೊಗೊಂಬನ್ನಿ, ಅದೊಂದು ಹೇಳ್ತೇನೆ ನೋಡ್ರಿ ನಾ. ಮತ್ತು ಏನು ಹೇಳೋದಂದ್ರೆ ರೀ, ನೀವು ಗೋಧಿ ಹಿಟ್ಟು ಹಾಕ್ಕೊಂಡು ಬಂದಿರ್ತಾರಲ್ಲ ಕವರ, ಆ ಕವರ ಬಿಸಾಡಬೇಡ್ರಿ, ನದಿಯಲ್ಲಿ ಬಿಸಾಡಬೇಡ್ರಿ. ಅದನ್ನು ಸೈಡ ಡಸ್ಟ್ಬಿನಿಗೆ ಹಾಕಿರಿ. ಅಲ್ಲೇ ಬಕೆಟ ಇಟ್ಟಿರ್ತಾರೆ, ಅಲ್ಲಿ ಹಾಕಿರಿ ಅಂತ. ಅದು ನನ್ನ ಕೈಯಾಗಿಂದ ಜಾರಿ ಬಿತ್ತದರ ನದಿಯಲ್ಲಿ ಬಿತ್ತು. ಅದನ್ನು ಮತ್ತೆ ಹೋಗಿ ತೊಗೊಂಡು ಬಂದು ಮತ್ತು ನಾ ನಮ್ಮವ್ರು ಡಸ್ಟ್ಬಿನ್ಗೆ ಹಾಕಿರಿ. ಅದಕ್ಕೆ ಹೇಳತ್ತೀನಿ ರೀ ನಾ. ನದಿ ಪರಿಸರ ರಕ್ಷಣೆ ಮಾಡಿರಿ. ಆಮೇಲೆ ಇಲ್ಲಿ ದೀಡ್ ನಮಸ್ಕಾರ ಅಂತ ಮೊದಲೇ ಹೇಳೀನ್ರಲ್ಲ, ಅದರ ಅರ್ಥ ಏನಂದ್ರೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಒಂದು ಹೆಜ್ಜೆ ಮುಂದೆ ಒಂದು ಹೆಜ್ಜೆ ಹಾಕಿ ಮತ್ತು ಸಾಷ್ಟಾಂಗ ನಮಸ್ಕಾರ ಹಾಕೋದಕ್ಕೆ ದೀಡ್ ನಮಸ್ಕಾರ ಅಂತಾರೆ. ಅದನ್ನು ನಾ ಗುಡಿ ಸುತ್ತಲೂ ನಾ ಐದು ಪ್ರದಕ್ಷಿಣೆ ಹಾಕಿದ್ದೀವಿ ರೀ. ಅದಕ್ಕೆ ಅದಕ್ಕೆ ಸಾಷ್ಟಾಂಗ ನಮಸ್ ಅದಕ್ಕೆ ದೀಡ್ ನಮಸ್ಕಾರ ಅಂತಾರೆ. ಮತ್ತು ನೀವು ಬೇಡ್ಕೋರಿದ್ರೆ, ನೀವು ಮ ಅಕಸ್ಮಾತ್ ಎಲ್ಲರ ನೀವು ಹಾಕೋರಿದ್ರಂದ್ರೆ ಅದು ಹಾಕೋದಿಲ್ಲತ್ ನೋಡಿರಿ. ನಮ್ಮ ಹೆಣ್ಮಕ್ಳ ಮಂಡಿ ನಮಸ್ಕಾರ ಹಾಕ್ತಾರತ್ತ, ಗಂಡು ಮಕ್ಳು ಮಾತ್ರ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರತ್ತ. ಇಲ್ಲಿ ಒಬ್ಬರು ಗುರುಗಳು ಹೇಳ್ರು, ನಾವು ಹಾಕ್ಲಕತ್ತಾಗ ಬಂದು ಹೇಳ್ರು, ನೀವು ಹೆಣ್ಮಕ್ಳಾದ್ರೆ ಮಂಡಿ ನಮಸ್ಕಾರ ಹಾಕ್ಬೇಕ್ರಿ, ನೀವು ಸಾಷ್ಟಾಂಗ ನಮಸ್ಕಾರ ಹಾಕಬಾರ್ದು ಅಂದರು ಅಂತ. ಅಲ್ಲಿ ಉತ್ತರ ಕರ್ನಾಟಕದವ್ರು ಭೀ ಬೈಲಹೊಂಗಲದವ್ರು ಯಾರು ತುಂಬ ಜನ ಬಂದಿರು. ನಮ್ಮ ಕಡೆ ಹಿಂಗೆ ಹಾಕ್ತಾರ ಅಂತಂದು ಹೇಳ್ರು, ಒಂದು ನಾಲ್ಕೈದು ಜನ ಅಂದ್ರಿ. ನಾನು ತನ್ನಂಟಿಗೆ ಅವ್ರ ಗುರುಗಳು ಗ ಗುರುಗಳ ಹಂಗೆ ಹೋದ್ರು ಅವ್ರು ರೀ ಅಂತ. ಆಮೇಲೆ ನೆಕ್ಸ್ಟ್ ಟೈಮ್ ಬಂದಾಗ ಮಾಡ್ತೀವಿ ರೀ ನಾವು, ಇದನ್ನ ಅನ್ ಅನ್ ಅನ್ಕೊಂಡೀನಿ ರೀ, ನಾ ಇದನ್ನು ಮಾಡ್ತೇನೆ ರೀ ಅಂತ ಹೇಳ್ರಿ. ಆಯ್ತಮ್ಮ ಹಾಕಿರಿ ಮುಂದೆ ನೀವು ಅಂತ ಅಂದ. ಅದ ನೆಕ್ಸ್ಟ್ ಟೈಮ್ ಮತ್ತೆ ಯಾರು ಹಾಕೋರ್ದಿರ ನೋಡಿರಿ, ಇದನ್ನು ಈ ಥರ ಬೇಡ್ಕೋಬೇಡ್ರಿ ನೋಡಿರಿ, ಅದೊಂದು ಹೇಳತ್ತೀನಿ. ಮಂಡಿ ನಮಸ್ಕಾರ ಹಾಕ್ತಾರತ್ ನೋಡಿ. ಅಕಸ್ಮಾತ್ ಉತ್ತರ ಕರ್ನಾಟಕದವ್ರು ಅಕಸ್ಮಾತ್ ಯಾರೇ ಬೇಡ್ಕೊಂಡಾರಿದ್ರಂದ್ರೆ ಮಂಡಿ ನಮಸ್ಕಾರ ಹಾಕ್ರಿ, ಅದು ಹೇಳತ್ತೀನಿ. ಇದೊಂದು ನಿಮ್ಗೆ ಹೇಳತ್ತೀನಿ. Thanks.